ನಮಸ್ಕಾರ ಎಲ್ಲರಿಗೂ, Naturespirit nine at Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗು ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ನಿಮ್ಮ ಹೆಸರಿನ ಮೊದಲ ಅಕ್ಷರದ ಆಧಾರದ ಮೇಲೆ ದಿ, ದು, ಝ, ಖ, ಥ, ಧೆ, ದೊ, ಚ, ಕಿ ಈ ಅಕ್ಷರಗಳಾಗಿದ್ದರೆ ಈ ಹೊಸ ವರ್ಷ ಭವಿಷ್ಯ ನಿಮಗಾಗಿರುತ್ತೆ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸ್ನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ನಾನು ಈ ರೀಡಿಂಗನ್ನು ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ, ಹಣಕಾಸಿನ ವಿಚಾರಗಳಿಗೆ ಸಂಬಂಧಪಟ್ಟಂತೆ, ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಸಂತೋಷಕ್ಕೆ ಮತ್ತು ದಾಂಪತ್ಯದ ಜೀವನಕ್ಕೆ ಸಂಬಂಧಪಟ್ಟಂತೆ ಮತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಕ್ಸಸ್ ಅನ್ನೋದು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಹಾಗಿದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಗುಡ್ ಲಕ್ಕನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ವೃತ್ತಿ ಜೀವನದಲ್ಲಿ ಹಲವಾರು ಬದಲಾವಣೆಗಳು ಆಗತ್ತೆ ಮತ್ತು ಹಲವಾರು ವೇರಿಯೇಷನ್ಸ್ಗಳು, ಅಂದರೆ ಹಲವಾರು ಬದಲಾವಣೆಗಳನ್ನು ಮಾಡ್ಕೊತ ಮಾಡ್ಕೊತ ನೀವು ಸ್ಟೆಪ್ ಬೈ ಸ್ಟೆಪ್ ಮೇಲಕ್ಕೆ ಬರುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ ಮತ್ತು ವೃತ್ತಿ ಜೀವನದಲ್ಲಿ ಗುಡ್ ಲಕ್ಕನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ವೆಲ್ತಿನ ವಿಚಾರಕ್ಕೆ, ಹಣಕಾಸಿನ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಹೇಗಿರುತ್ತೆ, ಲಾಭಗಳಿರ್ಬೋದು ಅಥವಾ ಹಣಕಾಸಿನ ವ್ಯವಸ್ಥೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೇಗಿರುತ್ತೆ ಅಂದರೆ ಅದರಲ್ಲಿಯೂ ಕೂಡ ನಿಮಗೆ ಹೌದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮಗೆ ಹಣಕಾಸಿನಲ್ಲಿ ತುಂಬ ಲಾಭಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ನೀವೇನೇ ಅಂದ್ಕೊಂಡು ಕೆಲಸಗಳನ್ನು ಮಾಡ್ತಾ ಇದ್ರೂ ಕೂಡ ಅದರಲ್ಲಿ ಲಾಭಗಳನ್ನು ಪಡ್ಕೋತಾ ಇರ್ತೀರಾ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೌದು, ಪ್ರೀತಿಯ ವಿಚಾರದಲ್ಲಿ ಸಿಂಗಲ್ಸ್ಗಳಾಗಿದ್ದರೆ ಪ್ರಪೋಸಲ್ಗಳು ಸಿಗುವಂತಹ ಸಾಧ್ಯತೆಗಳು ಇದೆ. ರೊಮ್ಯಾಂಟಿಕ್ ಆದಂತಹ ವಿಚಾರಗಳಲ್ಲಿ ಪ್ರೀತಿಯ ವ್ಯಕ್ತಿಯ ಜೊತೆಲಿ ಇರು ಇರುವಂತಹದ್ದು, ಪಾಸಿಟಿವ್ ಆದಂತಹ ರೀತಿಯಲ್ಲಿ ಮೂಮೆಂಟ್ಸ್ಗಳನ್ನು ತಗೊಳ್ಳುವಂತಹದ್ದು, ಒಬ್ಬರಿಗೊಬ್ಬರು ಅರ್ಥ ಮಾಡ್ಕೊಳ್ಳೋ ಕಡೆಗೆ ಹೆಚ್ಚು ಗಮನವನ್ನು ಕೊಡುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಹ್ಯಾಪಿನೆಸ್ ಅನ್ನುವಂತಹದ್ದು ಹೇಗಿರುತ್ತೆ ಅನ್ನೋದಾದರೆ ಬೆಟರ್ ಅನ್ನುವಂತಹ ರೀತಿಯ ಚೇಂಜಸ್ಗಳು ನಿಮ್ಮ ಲೈಫಿನಲ್ಲಿ ಆಗ್ತಾ ಇದೆ. ಸಂತೋಷವೇ ಇರಲಿಲ್ಲ, ಅಯ್ಯೋ ಏನೋ ಒಂದು ದುಃಖದಲ್ಲಿರುವಂತಹದ್ದು, ಬೇಜಾರಿನಲ್ಲಿರುವಂತಹದ್ದು, ಅಸಮಾಧಾನದಲ್ಲಿ ಇರ್ತಿದ್ರೆ ಅಲ್ವಾ, ಅದೆಲ್ಲವೂ ಹೋಗಿ ಬೆಟರ್ ಅನ್ನುವಂತಹ ರೀತಿಯ ಚೇಂಜಸ್ಗಳು ನಿಮ್ಮ ಲೈಫಿನಲ್ಲಿ ಆಗ್ತಾ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ದರೆ ದಾಂಪತ್ಯದ ಜೀವನಕ್ಕೆ ಸಂಬಂಧಪಟ್ಟಂತೆ ಹೇಗಿರುತ್ತೆ ಅನ್ನೋದಾದರೆ ಫ್ಯಾಮಿಲಿ ಇಶ್ಯೂಸ್ಗಳು ಏನೇ ಇದ್ರೂ ಕೂಡ ಅದೆಲ್ಲವೂ ಕೂಡ ಸರಿ ಹೋಗುವಂತಹ ಸಾಧ್ಯತೆಗಳು ಇರುತ್ತೆ.
ಫ್ಯಾಮಿಲಿಯಲ್ಲಿ ಫರ್ಗಿವನ್ನು ಮಾಡುವಂತಹದ್ದು ಮತ್ತು ಒಬ್ರಿಗೊಬ್ರನ್ನ ಅರ್ಥ ಮಾಡ್ಕೊಳ್ಳುವಂತಹ ರೀತಿಯಲ್ಲಿ ದಾಂಪತ್ಯದ ಜೀವನವನ್ನು ನಡೆಸ್ಕೊಂಡು ಹೋಗುವಂತಹ ಸಾಧ್ಯತೆಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತು ಎಲ್ಲ ವಿಚಾರಗಳಲ್ಲಿಯೂ ಹೀಲ್ ಆಗ್ತಾ ಇರುವಂಥದ್ದು, ದಾಂಪತ್ಯದ ಜೀವನಕ್ಕೆ ಸಂಬಂಧಪಟ್ಟಂತೆ ಏನೇ ಅಸಮಾಧಾನಗಳಿದ್ರೂ ಅದನ್ನು ಸರಿ ಮಾಡಿಕೊಳ್ಳುವಂತಹ ಪ್ರಯತ್ನಗಳನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಎಲ್ಲವನ್ನು ಕೂಡ ಅಡ್ಜಸ್ಟ್ಮೆಂಟ್ ಅನ್ನುವಂತಹ ರೀತಿಯಲ್ಲಿ ಮುಂದಕ್ಕೆ ತಗೊಂಡು ಹೋಗ್ತೀರಾ ಮತ್ತು ಒಂದು ಪಾಸಿಟಿವ್ ಆದಂತಹ ಮೂವ್ಸ್ಗಳಿದೆ. ಮತ್ತು ಸಕ್ಸಸ್ಸಿನ ವಿಚಾರಕ್ಕೆ ಬಂದಾಗ ಹೌದು, ಸಕ್ಸಸ್ ಅನ್ನೋದು ನಿಮ್ಮ ನಿಮಗೋಸ್ಕರವಾಗಿ ಕಾಯ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮಗೆ ಬಹಳಷ್ಟು ಸಕ್ಸಸ್ ಅನ್ನೋದು ಸಿಗುತ್ತೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಇಷ್ಟು ದಿನದವರೆಗೆ ಇದ್ದಕ್ಕಿದ್ದವಾಗಿ ಇದ್ದಕ್ಕಿದ್ದ ಹಾಗೆ ಹಣಕಾಸಿನ ನಷ್ಟಗಳಾಗುವಂಥದ್ದು ಅಥವಾ ಏನೋ ಒಂದು ಬೇಜಾರಿನಲ್ಲಿರುವಂತಹದ್ದು, ಯಾವುದೇ ವಿಚಾರಗಳಲ್ಲಿ ಅಥವಾ ರಿಲೇಷನ್ಶಿಪ್ಗಳಾಗಲಿ ಜಗಳಗಳಿರುವಂತಹದ್ದು, ಅಸಮಾಧಾನಗಳಿರುವಂತಹದ್ದು, ಅಸಂತೋಷಗಳಿರುವಂತಹದ್ದನ್ನೇ ನೋಡ್ತಾ ಇದ್ರಿ. ಆದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪಾಸಿಟಿವ್ ಆದಂತಹ ಗ್ರೋತಿನ ಜೊತೆಗೆ ಪಾಸಿಟಿವ್ ಆದಂತಹ ರೀತಿಯ ಬೆಳವಣಿಗೆಗಳು, ಸಂತೋಷಗಳು ಮತ್ತು ದಾಂಪತ್ಯದ ಜೀವನದಲ್ಲಿಯೂ ಕೂಡ ಹೊಂದಾಣಿಕೆ ಅನ್ನೋದು ಇರುತ್ತೆ. ಇಷ್ಟು ದಿನ ಇದ್ದಂತಹ ಕಷ್ಟಗಳೆಲ್ಲವೂ ಕೂಡ ದೂರ ಆಗಿ ನಿಮ್ಮ ಲೈಫಿನಲ್ಲಿ ಒಂದು ಹೊಸ ಬೆಳಕುಗಳು ಬರ್ತಾ ಇದೆ. ಗುಡ್ ಲಕ್ಕಿನ ಸಂಕೇತವಾಗಿ ಕೆಲವೊಂದು ರೀತಿಯ ಸನ್ನಿವೇಶಗಳು, ಮೂಮೆಂಟ್ಸ್ಗಳಾಗುವಂತಹ ಸಾಧ್ಯತೆಗಳಿರೋದ್ರಿಂದ ಲಾಭಗಳಲ್ಲಿಯೂ ಕೂಡ ಅತಿ ಹೆಚ್ಚು ಪಾಲನ್ನು ಪಡ್ಕೊಂಡಿದ್ದೀರಾ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂತಹ ದೊಡ್ಡ ಸಮಸ್ಯೆಗಳೇನು ಇಲ್ಲಿ ರೆಪ್ರೆಸೆಂಟ್ ಆಗಿಲ್ಲ. ಅಷ್ಟೊಂದು ಅಸಂ ಸಂಕಟಗಳಾಗಲಿ, ಅಸಮಾಧಾನಗಳಾಗಲಿ, ನೋವುಗಳಾಗಲಿ ಅಥವಾ ಆರ್ಥಿಕವಾದಂತಹ ನಷ್ಟಗಳಾಗಲಿ ಇದ್ಯಾವುದನ್ನು ಕೂಡ ಇಲ್ಲಿ ರೆಪ್ರೆಸೆಂಟ್ ಮಾಡಿಲ್ಲ. ಸೊ ಎರಡು ಸಾವಿರದ ಇಪ್ಪತ್ತೈದು ನಿಮಗೆ ಹೊಸ ಬೆಳಕಿನ ರೀತಿಯಲ್ಲಿ, ಪಾಸಿಟಿವ್ ಮೂಮೆಂಟ್ಸಿನ ರೀತಿಯಲ್ಲಿ ಬರ್ತಾ ಇರೋದ್ರಿಂದ ಲಾಭಗಳನ್ನೇ ಹೊತ್ತು ತರ್ತಾ ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ದಿ, ದು, ಝ, ಖ, ಥ, ಧೆ, ದೋ, ಚ, ಖಿ ಅನ್ನುವಂತಹ ಅಕ್ಷರಗಳ ಹೆಸರಿನ ಮೊದಲ ಆಲ್ಫಬೆಟ್ ಆಗಿದ್ರೆ ಖಂಡಿತವಾಗಿಯೂ ಇದೆಲ್ಲವೂ ಕೂಡ ನಿಮಗೆ ಅನ್ವಯವಾಗುವಂತಹ ರೀಡಿಂಗ್ಗಳೇ ಆಗಿರುತ್ತೆ. ಈ ವರ್ಷದಲ್ಲಿ ಅಂತಹ ದೊಡ್ಡ ತೊಂದರೆಗಳೇನು ಇಲ್ಲ ಅನ್ನೋದನ್ನ ರೆಪ್ರೆಸೆಂಟ್ ಮಾಡಿದೆ. ಓಕೆ, ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.